Utakke Bandevu Naavu, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು. ಕತ್ತಲಿತ್ತಾವಮ್ಮ ಕಣ್ಣು, ಬಾಯಿ ಬತ್ತಿ ಬರುತ್ತಲಿದೆ ಕೈಕಾಲು ಜುಮ್ಮ. ಕತ್ತಲಿತ್ತಾವಮ್ಮ ಕಣ್ಣು, ಬಾಯಿ ಬತ್ತಿ ಬರುತ್ತಲಿದೆ ಕೈಕಾಲು ಜುಮ್ಮ. ಹೊತ್ತು ಹೋಗಿಸಬೇಡಮ್ಮ, ಒಂದು ತುತ್ತಾದರೂ ಇಟ್ಟು ಸಲಹು ನಮ್ಮಮ್ಮ. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು. ಒಡಲೊಳಗೆ ಉಸಿರಿಲ್ಲ, ಒಂದು ಕ್ಷಣವಾದರೆ ಜೀವ ನಿಲ್ಲುವುದಿಲ್ಲ. ಒಡಲೊಳಗೆ ಉಸಿರಿಲ್ಲ, ಒಂದು ಕ್ಷಣವಾದರೆ ಜೀವ ನಿಲ್ಲುವುದಿಲ್ಲ. ಮಡಿದರೆ ದೋಷ ತಟ್ಟುವುದು, ಒಂದು ಹಿಡಿಯಕ್ಕಿಯಿಂದಲೇ ಪ್ರೀತಿ ಬಾಗೋದು. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು. ಹೊನ್ನು ರಾಶಿ ತಂದು ಸುರಿಯೇ, ಕೋಟಿ ಕನ್ನಿಕೆಯರ ತಂದು ಧಾರೆಯ ನೆರೆಯೇ. ಹೊನ್ನು ರಾಶಿ ತಂದು ಸುರಿಯೇ, ಕೋಟಿ ಕನ್ನಿಕೆಯರ ತಂದು ಧಾರೆಯ ನೆರೆಯೇ. ಅನ್ನದಾನಕ್ಕಿಲ್ಲ ಸರಿಯೇ, ಪ್ರಸನ್ನ ಪುರಂದರ ವಿಠಲ ದೊರೆಯೇ. ಅನ್ನದಾನಕ್ಕಿಲ್ಲ ಸರಿಯೇ, ಪ್ರಸನ್ನ ಪುರಂದರ ವಿಠಲ ದೊರೆಯೇ. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು. ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು.